ಕರ್ಕೊಂಡು ಹೋಗಬೇಕು, ಗುರುಗಳು ಬಂದಾರ ಅಂತ ಹೇಳಿ ಕರೆದ್ರು, ಅವರು ಹೋದ್ರು. ಇವಾಗೆಲ್ಲ ಕಾರ್ ಬಂದಾವ, ಅವಾಗ ಕಾರ್ ಇರಲಿಲ್ಲ. ಅವಾಗೆಲ್ಲ ಚಕ್ಕಡಿ ಕಟ್ಕೊಂಡು ಎತ್ತ ಹುಡ್ಕೊಂಡು ಹೋಗ್ತಿದ್ರು. ಅವಾಗ ಅವ್ರು ಹೋದ್ರು. ಹೋದ ತಕ್ಷಣ ನಾ ಗುರುಗಳು ಬಂದಾರಂತ ಪಾದಕ್ಕೆ ನೀರು ಹಾಕಿದ್ರು. ಇವಾಗಿನ ಗುರು ಶಿಷ್ಯರು ಹೆಂಗದಾರ ಹೇಳ್ತೀನಿ ನಿಮಗೆ. ಪಾದಕ್ಕೆ ನೀರು ಹಾಕಿ ಒಳಗೆ ಕರ್ಕೊಂಡು ಹೋದ್ರು. ಇನ್ನೇನು ಗುರುಗಳು ಕುಂದ್ರಸ್ಬೇಕಂತ ಹೇಳಿ ಚಲೋ ಕಂಬಳಿ ಚಾದರ ಹಾಕಿದ್ರು ಅವ್ರು. ಚಲೋ ಕಂಬಳಿ ಚಾದರ ಹಾಕಿದ್ರಲ್ಲ, ಇವ್ರು ಹೇಳಾಕ್ ಹೋದವ್ರು ಏನ್ ಅವ್ರ ಮನೆಗೆ ಪ್ರಸಾದಕ್ಕೆ ಹೋಗ್ಯಾರ, ಅವ್ರಿಗೆ ಕಣ್ಣು ಬಿತ್ತು ಅದ್ರ ಮೇಲೆ. ಕಣ್ಣು ಬಿದ್ದು ಏನ್ ಮಾಡಿದ್ರು ಗೊತ್ತನ ಅವ್ರು? ಚಾದರ ಕಂಬಳಿ ಚಲೋ ಅದಾವ ಹಾಸ್ಯಾರ, ಇವನು ನಮ್ಮ ಮಠಕ್ಕೆ ಒಯ್ಬೇಕು ಅನ್ಕೊಂಡ್ರು. ನಮ್ಮ ಮಠಕ್ಕೆ ಒಯ್ಬೇಕು ಅಂತ ಅನ್ಕೊಂಡ್ರು. ಬುದ್ಧಿ ಸ್ನಾನಕ್ಕೆ ಬರ್ರಿ ಅಂದ್ರು. ಸ್ನಾನಕ್ಕೆ ಅಂತ ಹೇಳಿ ದಯಮಾಡಿಸಿದ್ರು. ಸ್ನಾನಕ್ಕೆ ಹೋದ್ರಿ ಇವರು. ಸ್ನಾನ ಮಾಡಿದ್ರು, ಲಿಂಗ ಹಿಡ್ಕೊಂಡು ಕುಂತ್ರು. ಅವನಿಗೂ ಬಾರಪ್ಪ ಕುಂದ್ರ ಬಾ, ಲಿಂಗ ಹಿಡ್ಕೊಂಡು ಅಭಿಷೇಕ ಮಾಡ್ಕೋ ಬಾ ಅಂತ ಕರೆದ್ರು. ಅವನು ಹೋಗಿ ಮನಿ ಯಜಮಾನ ಬಡ ಬಡ ಲಿಂಗ ಹಿಡ್ಕೊಂಡು ಸ್ನಾನ ಮಾಡಿ ಪೂಜೆಗೆ ಬಂದು ಕುಂತ. ಗುರುಗಳ ಮಂತ್ರ ಹೇಳ್ಬೇಕಿಲ್ಲ, ಲಿಂಗ ಹಿಡ್ಕೊಂಡು ಚಾದರ್ ಹಾಸಾಕಾತು ಕಂಬಳಿ ಹೊಚ್ಕೊಳಕಾತು ಅನ್ನಕತ್ರು. ಚಾದರ್ ಹಾಸಾಕಾತು ಕಂಬಳಿ ಹೊಚ್ಕೊಳಕಾತು, ಚಾದರ್ ಹಾಸಾಕಾತು ಕಂಬಳಿ ಹೊಚ್ಕೊಳಕಾತು ಅನ್ನಕತ್ರು. ಇದು ಮುಂದೆ ಕೂತಿತ್ತಲ್ಲ ಮನಿ ಯಜಮಾನ, ಅವ ಅಂದ ಗುರುಗಳನ್ನ ಪೂಜೆಗೆ ಕರೆದ ಪ್ರಸಾದ ಕರೆದ್ರ ಇವ್ರು ನೋಡಿದ್ರ ಚಾದರ ಕಂಬಳಿ ಮೇಲೆ ಕಣ್ಣು ಹಾಕ್ಯಾರ, ಎರಡು ಸಾವಿರ ರೂಪಾಯಿ ಅದಾವ ಅದಕ್ಕೆ, ಅದಕ್ಕೆ ಎರಡು ಸಾವಿರ, ಅದಕ್ಕೆ ಎರಡು ಸಾವಿರ, ಹೋದ್ರ ಹೋಲಿ ನಾಲ್ಕು ಸಾವಿರ, ನಾನು ಒಂದು ಮಂತ್ರ ಅನ್ಬೇಕು ಇವ್ರ ಮುಂದೆ ಕುತ್ಕೊಂಡಂತ. ಅವ ಏನಂದ, ಎತ್ತು ಹೂಡಾಕಾತು ಬಂಡಿ ಹತ್ತಾಕಾತು ಅಂದವ. ಸ್ವಾಮಿ ಏನು ಎತ್ತ ಬಂಡಿ ತಂದಿದ್ನಲ್ಲ ಅದ್ರ ಮೇಲೆ ಕಣ್ಣು ಹಾಕಿದ್ನವ. ಎತ್ತು ಹೂಡಾಕಾತು ಬಂಡಿ ಹತ್ತಾಕಾತು, ಎತ್ತು ಹೂಡಾಕಾತು ಬಂಡಿ ಹತ್ತಾಕಾತು ಅನ್ನಕತ್ತ. ಇವರು ಗುರುಗಳು ಮಂತ್ರ ಸ್ಟಾಪ್ ಮಾಡಿದ್ರು. ನಾನು ನಾಲ್ಕು ಸಾವಿರ ರೂಪಾಯಿ ಚಾದರ ಕಂಬಳಿ ಮೇಲೆ ಕಣ್ಣು ಹಾಕಿದ್ರೆ ಇವ ನಾಲ್ಕು ಲಕ್ಷದ ಎತ್ತ ಬಂಡಿ ಮೇಲೆ ಕಣ್ಣು ಹಾಕ್ಯಾನ, ಬ್ಯಾಡ ಬ್ಯಾಡ ಇದು ಚೇಂಜ್ ಅಂತಂದು ಹಿಂಗೆ ಲಿಂಗ ಹಿಡ್ದಿದ್ರಲ್ಲ, ನಮ್ದು ನಮಗಿರ್ಲಿ ನಿಮ್ದು ನಿಮಗಿರ್ಲಿ, ನಮ್ದು ನಮಗಿರ್ಲಿ ನಿಮ್ದು ನಿಮಗಿರ್ಲಿ ಅನ್ನಕತ್ರ. ಅವ ಅಂದ ಈಗ ದಾರಿಗೆ ಬಂದ್ರ ತಡಿಯವ್ರು ಅಂತೇಳಿ ಅವ ಮುಂದೆ ಕೂತ್ ಸುಮ್ ಕುಂದಿರ್ಲಿಲ್ಲ. ಹಂಗಂದ್ರ ಹಂಗ ಸೈ, ನೀವು ಅಲ್ಲಿದ್ರಿನ ಒಟ್ರು. ಇಂತಹ ಗುರುಗಳು ಶಿಷ್ಯರು ಹುಟ್ಟ್ಯಾರ. ಸಿದ್ಧಾರೂಢರು ಮಠದಾಗಿದ್ದಂತಹ ಸಂದರ್ಭದೊಳಗೆ ಸದಾಕಾಲ ಮಠದಾಗ ಕುಂತು ದರ್ಶನ ಕೊಡ್ತಿದ್ರು. ಅವ್ರ ಹತ್ರ ಒಬ್ಬ ಶಿಷ್ಯ ಕುಂದಿರ್ತಿದ್ದ ಯಾವಾಗಲೂ, ಆತನ ಹೆಸರು ಹುರ್ಕಡ್ಲಿ ಅಜ್ಜ ಅಂತ. ಆ ಹುರ್ಕಡ್ಲಿ ಅಜ್ಜ ಗುರುಗಳ ಸೇವಾ ಮಾಡ್ಕೋತ ಯಾವಾಗಲೂ ಮಠದಾಗ ಇರ್ತಿದ್ದ. ಒಂದು ದಿನ ಹುರ್ಕಡ್ಲಿ ಅಜ್ಜ ಮಠಕ್ಕೆ ಬರೋಟ್ರೊಳಗನ ಮಂದಿ ಕೂಡಿದ್ರು ಮಠದ ಮುಂದ. ಇಷ್ಟ್ಯಾಕೆ ಮಂದಿ ಕೂಡೈತಿ ಅಂತ ಒಳಗೆ ಹೋಗಿ ನೋಡಿದ, ಸಿದ್ಧಾರೂಢರು ಲಿಂಗೈಕರಾಗಿದ್ರು. ನಾನು ಗುರು ಲಿಂಗೈಕ ಆದ್ನಲ್ಲ ಅಂತ ತಿಳ್ಕೊಂಡು ಬೇಜಾರದಿಂದ ಅತ್ತು ಕರೆದು ಗುರುವಿನ ಶವ ಸಂಸ್ಕಾರ ಎಲ್ಲ ಆದ ಮೇಲೆ ಮನಿಗೆ ಹೋದ. ಮುಂದೆ ಪ್ರತಿನಿತ್ಯ ಹೆಂಗೆ ಬೆಳಗಿನ ಜಾವ ಎದ್ದು ಸ್ನಾನ ಪೂಜೆ ಮಾಡಿಕೊಂಡು ಗುರುವಿನ ದರ್ಶನಕ್ಕೆ ಸಿದ್ಧಾರೂಢರ ದರ್ಶನಕ್ಕೆ ಬರ್ತಿದ್ದ, ಹಂಗ ದಿನ ಅದ ಪದ್ಧತಿ ಇಟ್ಕೊಂಡು ತಾ ಎಲ್ಲರೇ ಹೊಂಟ ಅಂತಂದ್ರೆ ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಭಸ್ಮ ಅದು ಎಲ್ಲ ಹಚ್ಕೊಂಡು ಗುರುವಿಗೆ ಬಂದು ಗದ್ದಿಗೆಗೆ ನಮಸ್ಕಾರ ಮಾಡೇ ಹೋಗ್ತಿದ್ದ. ನಾವು ಈ ಪದ್ಧತಿ ಇಟ್ಕೋಬೇಕು. ಇದು ಸುಮ್ಮನೆ ಪದ್ಧತಿ ಅಲ್ಲ, ನಾವು ಹೋಗುವಂಥ ಕೆಲಸ ಎಲ್ಲ ಸಕಾರಾತ್ಮಕವಾಗಿ ಚಲೋ ಆಗಬೇಕು, ಎಲ್ಲ ಸಕ್ಸಸ್ ಆಗಬೇಕು ಅಂದ್ರೆ ಗುರುವಿನ ದರ್ಶನ ಬಹಳಷ್ಟು ಮುಖ್ಯ. ನೀವು ಎಲ್ಲರ ಹೊಂಟ್ರಿ ಅಂದ್ರೆ ಬೆಳಗಿನ ಜಾವ ಎದ್ದು ಬಂದು ಕರ್ತೃ ಗದ್ದಿಗೆ ಮುಪ್ಪಿನಾರಿ ಶಿವಾಚಾರ್ಯ ಗದ್ದಿಗೆ ನಮಸ್ಕಾರ ಮಾಡಿ, ಅಜ್ಜೋರಿದ್ರೆ ಅವ್ರು ನಮಸ್ಕಾರ ಮಾಡಿ ಹೋದ್ರಿ ಅಂದ್ರೆ ನಿಮ್ಮೆಲ್ಲ ಕೆಲಸ ಸಕ್ಸಸ್ ಆಕ್ಕಾವ. ಹಂಗ ಇವನು ಕೂಡ ಹುರುಕಡ್ಲಿ ಅಜ್ಜ ಹೋಗಿ ದರ್ಶನ ಮಾಡಿ ಅವ್ರ ಗದ್ದಿಗೆಗೆ ದರ್ಶನ ಮಾಡಿ ಮುಂದೆ ಹೋಗ್ತಿದ್ದ. ಒಂದು ದಿನ ನಸಕಿನಾಗ ನಾಲ್ಕು ಗಂಟೆಗೆ ಎಲ್ಲೋ ದೂರ ಹೋಗೋದ ಕಾರಣಕ್ಕ ನಸಕಿನಾಗ ನಾಲ್ಕು ಗಂಟೆಕನ ಅವ್ರ ದರ್ಶನ ಮಾಡ್ಬೇಕು, ಗದ್ದಿಗೆ ದರ್ಶನ ಅಂತ ಬಂದ. ಆಶ್ಚರ್ಯ ಒಂದು ಏನು ಕಾದಿತ್ತು ಅಂದ್ರ ಆ ಗದ್ದಿಗೆ ಮೇಲೆ ಸಿದ್ಧಾರೂಢರು ಎದ್ದು ಕುಂತಿದ್ರಂತ. ಸಿದ್ಧಾರೂಢರು ಪುರಾಣದೊಳಗೆ ಬರ್ತದ. ಗದ್ದಿಗೆ ಮೇಲೆ ಎದ್ದು ಕುಂತಿದ್ರು. ಗದ್ದಿಗೆ ಮೇಲೆ ಎದ್ದು ಕುಂತಾಗ ಹುರ್ಕಡ್ಲಿ ಅಜ್ಜ ನೋಡಿ, ಯಪ್ಪ ಯಪ್ಪ ಯಪ್ಪ, ನನ್ನ ಗುರು ಇವತ್ತು ಸಿಕ್ಕ, ನನ್ನ ಗುರುವಿನ ದರ್ಶನ ಆತು ಅಂತ ತಿಳ್ಕೊಂಡು ಉದ್ದಗ ಸಾಷ್ಟಾಂಗ ನಮಸ್ಕಾರ ಹಾಕಿ, ಯಪ್ಪ ನನಗೆ ಮತ್ತೆ ದರ್ಶನ ಕೊಟ್ಟಿಲ್ಲೋ, ನಾನು ಎಂಥ ಪುಣ್ಯವಂತ ಯಾರು ಈ ಜಗತ್ತಿನ್ಯಾಗ, ನನ್ನಂಥ ಪುಣ್ಯವಂತ ಯಾರು ಈ ಭೂಮಿ ಮೇಲೆ, ನೀನು ಹೋದಿ ಅಂತ ತಿಳ್ಕೊಂಡಿದ್ದೆ, ನೀ ಹೋಗಿಲ್ಲಪ್ಪ, ನೀ ಅದಿ ನಮ್ಮ ಪಾಲಿಗೆ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕಿ ಗುರುವಿನ ಜೊತೆಗೆ ಮಾತಾಡ್ತಾ ಕುಂತ. ಗುರು ಗದ್ದಿಗೆ ಮೇಲೆ ಕುಂತಿರೋ ಸಿದ್ಧಾರೂಢನು ಅವ್ರ ಜೊತೆಗೆ ಮಾತಾಡಕತ್ತಂತ. ಇನ್ನೇನು ಬೆಳಕಾಗಕತ್ತು ಅಂದಾಗ ಸಿದ್ಧಾರೂಢರು ಹುರ್ಕಡ್ಲಿ ಅಜ್ಜ ಶಿಷ್ಯಾಗಂತಾರ, ಎಲ್ಲ ಜನ ಬರ್ತಾರಪ್ಪ, ಮತ್ತೆ ಹೊಳ್ಳಿ ನಾನು ನನ್ನ ಜಾಗಕ್ಕೆ ಹೊಕ್ಕಿನಿ ಅಂತಂದಾಗ ಹುರ್ಕಡ್ಲಿ ಅಜ್ಜ ಕೇಳಿದ್ನಂತ, ಯಪ್ಪ ನಿನ್ನ ಜಾಗಕ್ಕೆ ಹೋಗಿಕ್ಕಿಂತ ಮೊದಲು ಒಂದು ಪ್ರಶ್ನೆ ಹುಟ್ಟೈತಿ ಮನಸ್ಸಿನಾಗ, ಅದಕ್ಕೆ ಉತ್ತರ ಹೇಳಿ ಹೋಗಪ್ಪ ಅಂದಾಗ ಏನು ಪ್ರಶ್ನ?
ಏನಿಲ್ಲ, ಎಲ್ಲರೂ ಊರಾಗ ಏನ್ ಅನ್ನಕತ್ತಾರ ಅಂದ್ರ ಸಿದ್ಧಾರೂಢ ಸತ್ತಾನ, ಸಿದ್ಧಾರೂಢ ಸತ್ತಾನ, ಮಠದಾಗ ಇಲ್ಲ ಅಂತಾರ. ಮತ್ತ ನೀ ನೋಡಿದ್ರೆ ನನಗೆ ಎದ್ದು ದರ್ಶನ ಕೊಟ್ಟಿಲ್ಲಪ್ಪ ಅಂತಂದಾಗ ಹುರುಕಡ್ಲಿ ಅಜ್ಜಗ ಒಂದು ಮಾತು ಹೇಳಿದ್ನಂತ ಗುರು ಸಿದ್ಧಾರೂಢ, ಏ ತಮ್ಮ ಹುರುಕಡ್ಲಿ ಅಜ್ಜ, ಹುಚ್ಚ ಹುರುಕಡ್ಲಿ ಅಜ್ಜ, ನನ್ನ ಮಠಕ್ಕ ನಾ ಅದೀನಂತ ಯಾರು ಬರ್ತಾರ ಅವ್ರ ಪಾಲಿಗೆ ನಾ ಸದಾ ಅದೀನಿ. ಗುರು ಮಠದಾಗ ಅದಾನಂತ ಯಾರು ಬರ್ತಾರ ಅವ್ರ ಪಾಲಿಗೆ ಗುರು ಸದಾ ಇರ್ತಾನ. ಬಾಳ ಅದ್ಭುತ ಮಾತು ಏನ್ ಹೇಳ್ತಾರ ಅಂತಂದ್ರ, ಈ ಊರಾಗ ಎಲ್ಲರೂ ನನ್ನ ಏನ್ ತಿಳ್ಕೊಂಡಾರ, ಸತ್ತಾನ ಮಠದಾಗ ಅಜ್ಜಿಲ್ಲ ಅಂತ ತಿಳ್ಕೊಂಡಾರಲ್ಲ, ನನ್ನ ಮಠಕ್ಕ ನಾ ಅದೀನಂತ ಯಾರು ಬರ್ತಾರ ಅವ್ರ ಪಾಲಿಗೆ ನಾ ಸದಾ ಅದೀನಿ, ಯಾರು ಸತ್ತಾನಂತ ಬರ್ತಾರ ಅವ್ರ ಪಾಲಿಗೆ ಎಂದೋ ಸತ್ತೀನೋ ತಮ್ಮ, ಇದನ್ನ ತಿಳ್ಕೊಂಡು ನಡಿ ಅಂತ ತಿಳ್ಕೊಂಡು ಸಿದ್ಧಾರೂಢರು ಹುರುಕಡ್ಲಿ ಅಜ್ಜನಿಗೆ ಹೇಳಿದ್ರು ಅನ್ನುವಂಥ ಒಂದು ಘಟನಾ ನಾವು ಕೇಳ್ತೇವೆ. ಮಠದಾಗ ಗುರುಗಳದಾರ, ಗದ್ದಿಗೆ ಒಳಗದಾರ, ನಮ್ಮನ್ನ ಕಾಯ್ತಾರ, ನಮ್ಮನ್ನ ರಕ್ಷಣೆ ಮಾಡ್ತಾರ ಅಂತ ತಿಳ್ಕೊಂಡು ಯಾರಾದ್ರೂ ಬರ್ತಾರ, ದರ್ಶನ ಮಾಡ್ತಾರ, ಅವ್ರ ಪಾಲಿಗೆ ಸದಾ ನಮ್ಮ ಪಾಲಿಗೆ ಗುರು ಇರ್ತಾನ. ಯಾರು ಇಲ್ಲ ಅಂತ ಬರ್ತಾರ, ಮಠದಾಗ ಗುರುಗಳಿಲ್ಲ ಅಂತ ಬರ್ತಾರ, ಅವ್ರ ಪಾಲಿಗೆ ಸದಾ ಗುರು ಇರಂಗಿಲ್ಲ ಅನ್ನೋದಕ್ಕ ಸಿದ್ಧಾರೂಢ್ರೇ ನಿದರ್ಶನ ಆಗಿ ನಿಲ್ತಾರ ಅನ್ನುವಂಥದ್ದು. ಅದಕ್ಕೆ ಒಂದಿಷ್ಟು ಗುರುವಿನ ಸೇವಾ, ಗುರುವಿನ ಸಾಮೀಪ್ಯ, ಗುರುವಿನ ಸಂಘ, ಗುರುವಿನ ದರ್ಶನ, ಗುರುವಿನ ಕೃಪಾ, ಗುರುವಿನ ಕಾರುಣ್ಯ, ಇದು ಎಲ್ಲವೂ ಬಹಳಷ್ಟು ಮುಖ್ಯ ಆಗ್ತದೆ ಜೀವನದೊಳಗ. ಅದಕ್ಕೆ ಗುರು ಬೇಕು, ಗುರು ಬೇಕ ತಂಗಿ, ಗುರು ಬೇಕ ಅಂತ ಹಾಡ್ಯಾರ. ಆ ಹಾಡ ನೀವೆಲ್ಲರೂ ಕೇಳಿರಿ. ಗುರು ಬೇಕ ತಂಗಿ, ಗುರು ಬೇಕ, ಈ ಜಗತ್ತಿನೊಳಗೆ ಒಬ್ಬ ಗುರು ಬೇಕ ತಂಗಿ, ಗುರು ಬೇಕ ಅಂತೇಳಿ. ಸಕ್ರಿ ಬಾಳಾಚಾರ್ಯರಂತ ಗದಗಿನೊಳಗೆ ಒಬ್ಬ ದೊಡ್ಡ ಕವಿ, ಈಗಿಲ್ಲ, ಭಾಳ ವರ್ಷ ಆಯ್ತು, ಭಾಳ ದೊಡ್ಡ ಸಾಹಿತಿ. ಗದಗಿನೊಳಗ ಭಾಳ ದೊಡ್ಡ ಸಾಹಿತಿ, ಆತನ ಹೆಸರು ಸಕ್ರಿ ಬಾಳಾಚಾರ್ಯ, ಶಾಂತ ಕವಿ ಅಂತ ಆತನ ಕಾವ್ಯನಾಮ. ಅವ್ರು ಹೇಳ್ತಾರ, ಭಾಳ ಸುಂದರವಾಗಿ ಹೇಳ್ತಾರ, ಹಕ್ಕಿಗೆ ಗೂಡ್ಬೇಕು, ವ್ಯಕ್ತಿಗೆ ನಾಡಬೇಕು, ಈ ಬದುಕಿಗೆ ಒಬ್ಬ ಗುರು ಬೇಕು ಅಂತ ಬರೀತಾರ ತಮ್ಮ ಗ್ರಂಥದೊಳಗೆ. ಎಷ್ಟು ಸುಂದರ ಮಾತು ನೋಡ್ರಿ. ಹಕ್ಕಿಗೆ ಗೂಡಬೇಕು, ವ್ಯಕ್ತಿಗೆ ನಾಡಬೇಕು. ನೀವು ಎಷ್ಟೆಲ್ಲ ದೊಡ್ಡ ಶ್ರೀಮಂತರಿರ್ಬೋದು, ಏನೆಲ್ಲ ಇರ್ಬೋದು, ಹೊರಗೆ ಹೋಗಿರಿ ಅಂದ್ರೆ ಹೊಳ್ಳಿ ನೀವು ಎಲ್ಲಿಗೆ ಬರ್ತೀರಿ ರಾತ್ರಿ ಆದ್ರೆ? ನಿಮ್ಮ ಮನೆಗೆ, ನಿಮ್ಮ ಗುಡಿಗೆ ಬರಬೇಕು ನೀವು. ಹಕ್ಕಿಗೆ ಗೂಡಬೇಕು, ವ್ಯಕ್ತಿಗೆ ನಾಡಬೇಕು, ಈ ಬದುಕಿಗೆ ಒಬ್ಬ ಗುರು ಬೇಕು ಅಂತ ಬರೀತಾರ. ಗುರು ಜೀವನದೊಳಗೆ ಬಹಳಷ್ಟು ಮುಖ್ಯ ಆಗಿ ನಿಲ್ತಾನ. ಗುರು ನಮಗೆ ಸಂಸ್ಕಾರ ಕಲ್ ಕಲಿಸ್ತಾನ, ಸನ್ಮಾರ್ಗವನ್ನು ತೋರಿಸ್ತಾನ, ಮುಕ್ತಿಯ ಮಾರ್ಗವನ್ನು ತೋರಿಸ್ತಾನ, ನಮ್ಮ ಬಾಳನ್ನು ಹಸನಾಗಿ ಮಾಡ್ತಾನ, ಅರಿವಿನ ಜ್ಞಾನವನ್ನು ನೀಡ್ತಾನ. ಅದಕ್ಕೂ ಗುರು ಬೇಕು.
ಇದನ್ನು ಮನೆಯೊಳಗೆ ತಂದೆ ತಾಯಿಗಳು ಮಾಡಂಗಿಲ್ಲ. ತಂದೆ ತಾಯಿಗಳು ನಮ್ಮನ್ನು ಹೆತ್ತಿ ಸಮಾಜದೊಳಗೆ ಬಿಡ್ತಾರಷ್ಟ. ಈ ಸಮಾಜದೊಳಗೆ ನಮ್ಮನ್ನು ಹೆಂಗೆ ಬದುಕಬೇಕು ಅಂತ ಕಲಸವ ನಿಜವಾದ ಗುರುವಾಗಿ ನಿಲ್ತಾನ. ಅಂಥ ಗುರುವಿನ ಸೇವಾ ಮಾಡ್ಬೇಕು, ಅಂಥ ಗುರುವಿನ ಸಾಮೀಪ್ಯದಲ್ಲಿರಬೇಕು. ಗುರು ಜೀವನದೊಳಗೆ ಎಷ್ಟು ಮುಖ್ಯ, ಆತನ ಸೇವಾ ಮಾಡೋದ್ರಿಂದ ಏನು ಫಲ? ಅಜ್ಜರ ನಾವು ಮಠದಾಗ ಬರ್ತೇವ್ರಿ, ಕಸ ಹೊಡಿತೇವಿ, ಗುರುಗಳ ಸೇವಾ ಮಾಡ್ತೇವಿ, ಇದಕ್ಕೆ ಫಲ ಏನ್ರಿ ಅಂತ ನೀವೆಲ್ಲ ಕೇಳಬಹುದು. ಭಾಳ ದೊಡ್ಡ ಫಲ ಅದ ಇದಕ್ಕೆ. ಯಾವಾಗಲೂ ಗುರುವಿನ ಸೇವಾ ಮಾಡಬೇಕು. ಬಂದು ಮಠದಾಗ ಕಸ ಬಡ್ದಿತ್ತಂದ್ರೆ ಕಸ ಹೊಡೆದು, ಒಂದಿಷ್ಟು ನೀರು ಹೊಡೆದು, ರಂಗೋಲಿ ಹಾಕಿ ಒಂದಿಷ್ಟು ಗುರುವಿಗೆ ನಮಸ್ಕಾರ ಮಾಡಿದ್ರೆ ಎಷ್ಟೋ ಪಾಪಗಳು ದೂರ ಆಗ್ತಾವ. ಗುರುವಿನ ಸೇವಾ ಮಾಡಬೇಕು. ಸುಮ್ಮನೆ ಜೀವನದೊಳಗೆ ಬಂದ ಮೇಲೆ ಹಂಗ ಹೋಗೋದಲ್ಲ, ಒಂದಿಷ್ಟು ಗುರುವಿನ ಸೇವಾ ಮಾಡೋದು. ಗರಗದ ಮಡಿವಾಳಪ್ಪನವರು ಅಂತ ಇದ್ರಿಲ್ಲ, ನೀವೆಲ್ಲ ಕೇಳಿರಿ. ಗರಗದ ಮಡಿವಾಳಪ್ಪನವ್ರ ಮಠದಾಗ ಒಂದು ಹುಡುಗಿದ್ದ, ಆತನ ಹೆಸರು ಸಿದ್ಧ ಅಂತ ಹೇಳಿ. ಆ ಸಿದ್ಧ ಮ ಪ್ರತಿನಿತ್ಯ ಏನು ಸೇವಾ ಮಾಡ್ತಿದ್ದ ಮಠದಾಗ ಅಂದ್ರ ಕಸ ಹೊಡೆಯುವ ಸೇವಾ ಮಾಡ್ತಿದ್ದ. ಗುರುಗಳು ಮಠದಾಗ ಕಸ ಹೊಡೆಯೋದು. ಯಾವ ಕಸ ಹೊಡೆಯೋದು ಅಂದ್ರೆ ಅಂಗಳದ ಕಸ ಹೊಡೆಯೋದು, ಬೇರೆ ಯಾವುದೂ ಅಲ್ಲ. ಅಂಗಳದ ಕಸ ಹೊಡೆಯೋ ಸೇವಾ ಮಾಡವ ಸಿದ್ಧ. ಒಂದು ದಿನ ಇಷ್ಟು ಆಶ್ಚರ್ಯದ ಒಂದು ಘಟನಾ ಕಾದಿತ್ತಲ್ಲಿ. ಇಬ್ಬರು ಗಂಡ ಹೆಂಡತಿ ಬಂದರು ಗರಗದ ಮಡಿವಾಳಪ್ಪನವ್ರ ಹತ್ರ. ಒಳಗ ಗುರುಗಳು ಕುಂತಾರ ಕುರ್ಚಿ ಮೇಲೆ. ಹೋಗಿ ದರ್ಶನ ಮಾಡಿದ್ರು. ಆರಾಮದಿರೇನವ ಅಂತ ಕೇಳಿದ್ರು. ಆರಾಮದೇವಿ ಅಂದ್ರು ಗಂಡ ಹೆಂಡತಿ ಇಬ್ರು. ಮತ್ತೆ ಎದಕ್ಕೆ ಬಂದಿದ್ರಿ ಅಂತ ಕೇಳಿದ್ರು ಗರಗದ ಮಡಿವಾಳಪ್ಪನವರು. ಎದಕ್ಕೆ ಇಲ್ರಪ್ಪ, ನಿಮ್ಮ ಹತ್ರ ಒಂದು ಮಾತು ಕೇಳ್ಬೇಕಾಗೈತಿ. ಏನು? ಏನಿಲ್ಲ, ಹನ್ನೆರಡು ವರ್ಷ ಆತ್ರಿಪ್ಪ ಮದುವೆಯಾಗಿ, ಏನಾಗಿಲ್ಲ, ಮಕ್ಕಳಾಗಿಲ್ಲ. ಹನ್ನೆರಡು ವರ್ಷ ಆತ್ರಿ ಮಕ್ಕಳಾಗಿಲ್ಲ, ಅದಕ್ಕೆ ಗುರುಗಳ ಆಶೀರ್ವಾದ ತಗೊಂಡು ಹೋದ್ರೆ ಮಕ್ಕಳಾಕಾವಂತ ಬಂದೀನಿ ಅಂತೇಳಿ ಗುರುವಿನ ಹತ್ರ ಬಂದೀವಿ ಅಂತಾರ. ಈ ಮಕ್ಕಳಾಗ್ಲಾರ್ದವ್ರು ಒಂದು ವಿಚಿತ್ರ ಪದ್ಧತಿಗೆ ಬಿದ್ದಾರೆ ಇತ್ತಿತ್ಲಾಗ. ರಾತ್ರಿ ಎರಡು ಗಂಟೆಗೆ ಹೋಗಿ ಬನ್ನಿ ಗಿಡ ಸುತ್ತ ಹಾಕ್ತಿರ್ತಾರ. ನೋಡಿನ ಏನು ಬನ್ನಿ ಗಿಡ ಮಕ್ಕಳನ್ನ ಕೊಡ್ತೈತೆ ತಿಳಿಯವಲ್ತು ನನಗೆ. ಬನ್ನಿ ಗಿಡ ಸುತ್ತ ಹಾಕ್ತಾರ. ಬನ್ನಿ ಗಿಡ ಸುತ್ತ ಹಾಕೋದ್ರಿಂದ ಮಕ್ಕಳು ಹಾಕಾವ ಅಂದ್ರೆ ಭಾಳ ದೊಡ್ಡ ಕಲ್ಪನಾ ತಪ್ಪು ನಮ್ಮದು. ಎಲ್ಲರೇ ಒಂದು ಯಾವ್ದಾರ ಗುಡ್ಡದಾಗ ನಿಂಬೆ ಹಣ್ಣು ಕೊಡ್ತಾರ ಮಕ್ಕಳಾಗ್ಲಾರ್ದಕ್ಕಂದ್ರೆ ನಾಳೆ ಕಿವ ಅಲ್ಲಿ ಎರಡು ನಿಂಬೆ ಹಣ್ಣು ಮಕ್ಕಳನ್ನ ಕೊಡಂಗಿದ್ರೆ ಗಂಡನ ಯಾಕೆ ಮಾಡ್ಕೊಳ್ಳೋದೈತಿ? ತಾಯ್ತಾ ಕಟ್ಟಿದ್ರೆ ಮಕ್ಕಳು ಹಾಕವನವ್ರು ಅದಾರ. ಗುರುವಿನ ಸೇವಾ ಮಾಡ್ರಿ, ಎಲ್ಲ ಆರೋ ಎಲ್ಲ ಚಲೋ ಆಕೈತೆ ಅನ್ನೋದಕ್ಕೆ ಇದೊಂದು ಘಟನಾ ನೋಡಿ ನಿಮಗೆ. ಗುರುವಿನ ಸೇವಾ.
ಏನು ಬೇಡ, ಮುಪ್ಪಿನಾರ್ಯ ಶಿವಾಚಾರ್ಯ ಗದ್ದಿಗೆ ಐತೆ, ಬಂದು ಸಾಷ್ಟಾಂಗ ನಮಸ್ಕಾರ ಹಾಕ್ರಿ, ಕಸ ಇದ್ರ ಹೊಡೀರಿ, ಪೂಜೆ ಮಾಡ್ರಿ, ಹೂಪತ್ರಿ ಏರಿಸ್ರಿ, ಭಕ್ತಿಯಿಂದ ಶರಗೊಡ್ಡಿ, ಯಪ್ಪ ನಿನ್ನ ಮಗ ನಾನು, ನಿನ್ನ ಮಕ್ಕಳು ನಾವು, ನನಗೆ ಒಳ್ಳೇದು ಮಾಡು, ನನ್ನ ಮಕ್ಕಳಿಲ್ಲ ಅನ್ರಿ. ಯಾರು ಶ್ರದ್ಧಾ ಭಕ್ತಿಯಿಂದ ಬಂದು ಗುರುವಿನ ಗದ್ದಿಗೆ ಮುಂದೆ ಕೇಳ್ತೀರಿ, ವರ್ಷ ತುಂಬೋಟ್ರೊಳಗ ನಿಮ್ಮ ಹೊಟ್ಟೆಯೊಳಗೆ ಮುಪ್ಪಿನಾರ್ಯ ಶಿವಾಚಾರ್ಯ ಹುಟ್ಟಿ ಬರ್ತಾರ ಅನ್ನೋದಕ್ಕ ಈ ನಾಡಿನಲ್ಲಿ ಮಠಮಾನ್ಯಗಳು ಸಾಕ್ಷಿಯಾಗಿ ನಿಲ್ತಾವ. ಅಂಥ ಸಂದರ್ಭದೊಳಗೆ ಈ ಹೆಣ್ಮಗಳು ಹೋಗಿ ಮಡಿವಾಳಪ್ಪ ಏನಿದ್ದ ಗರಗದ ಮಡಿವಾಳಪ್ಪನ ಮುಂದೆ ಕುತ್ಕೊಂಡು, ಯಪ್ಪ ಮಕ್ಕಳಾಗಿಲ್ರಿ ಹನ್ನೆರಡು ವರ್ಷ ಆತು ಅಂತಂದಾಗ ಗುರು ಒಂದು ಮಾತಂತಾನೆ, ಏನು ಅಂದ್ರ ನಿನಗೆ ಮಕ್ಕಳಾಗಂಗಿಲ್ಲವ ಹೋಗಿ ಬಾ ಅಂತಂದ್ರು. ಅಯ್ಯೋ ಶಿವನ, ಮಠಕ್ಕೆ ಬಂದಿನಿ, ಗುರುಗಳು ಮಕ್ಳು ಆಕಾವ ಅಂತ ಒಂದ ಮಾತು ಹೇಳಿದ್ರ ಸಾಕು, ನಾ ಎಷ್ಟು ಖುಷಿಯಿಂದ ಹೋಗಿದ್ದೆ, ನನಗೆ ಮಕ್ಕಳಾಗಂಗಿಲ್ಲ ಅಂದ್ರು. ಒಂದಿಷ್ಟು ನೋವಾತ ಹೆಣ್ಮಗಳಿಗೆ. ಗಂಡ ಎದ್ದು ಹೊರಗೆ ಬಂದ, ಹೆಂಡತಿನೂ ಬಡ ಬಡ ಹೊರಗೆ ಬರೋ ಮುಂದಾಗ ಸುಮ್ಮನ ಬರಲಿಲ್ಲ, ಅಳ್ಕೋತ ಬರಾಕತ್ತಿದ್ಲು. ಅಳ್ಕೋತ ಹೆಣ್ಮಗಳು ಹೊರಗೆ ಬಂದ್ಲು. ಮಠದಾಗ ಕಸ ಹೊಡಿತಿದ್ನಲ್ಲ ಹುಡುಗ ಸಿದ್ಧ, ಅವ ನೋಡಿದ ಈ ಹೆಣ್ಮಗಳು ಅಳುದನ್ನ. ಅಳುದನ್ನ ನೋಡಿ ಅವ ಅನ್ಕೊಂಡ, ನಮ್ಮ ಮಠಕ್ಕ ಎಷ್ಟೆಲ್ಲ ಮಂದಿ ಭಕ್ತರು ಬರ್ತಾರ, ಅವರು ಒಬ್ಬರು ಅಳ್ಕೋತ ಹೋಗಿಲ್ಲ, ಎಲ್ಲರೂ ನಕ್ಕೋತನ ಹೋಗ್ಯಾರ ಮಠಕ್ಕೆ ಬಂದವರು. ಈ ಹೆಣ್ಮಗಳು ಯಾಕೆ ಅಳ್ಕೋತ ಹೊಂಟಾಳ, ಒಂದ್ ಸ್ವಲ್ಪ ಕೇಳೇ ಬಿಡೋಣಂತ ತಿಳ್ಕೊಂಡು ಆ ಹೆಣ್ಮಗಳ ಕೈ ಹಿಡಿದು ಮಾತಾಡ್ಸಿದ ಹುಡುಗ, ಎಂಟು ವರ್ಷದ ಸಣ್ಣ ಹುಡುಗ ಹೋಗಿ ಮಾತಾಡ್ಸಿದ. ತಾಯಿ, ನನ್ನ ಮಠಕ್ಕೆ ಬಂದಾರ, ನಮ್ಮ ಗುರುವಿನ ಹತ್ರ ಬಂದವ್ರು ಯಾರೂ ಅಳ್ಕೋತ ಹೋಗಿಲ್ಲ, ನಕ್ಕೋತ ಹೋಗ್ಯಾರ, ನೀ ಯಾಕೆ ಅಳ್ಕೋತ ಹೊಂಟಿ? ಏನಿಲ್ಲಪ್ಪ, ಹನ್ನೆರಡು ವರ್ಷ ಆತ ಮಕ್ಕಳಾಗಿಲ್ಲ, ಗುರುವಿನ ಆಶೀರ್ವಾದ, ಆತನ ವಾಣಿ, ಆತನ ಆಶೀರ್ವಾದದಿಂದ ಮಕ್ಕಳಾಕವಂತ ಬಂದ್ರ ಆಗಂಗಿಲ್ಲ ಅಂತ ಹೇಳಿ ಕಳ್ಸ್ಯಾನ. ಅಂದಾಗ ಕಸ ಹೊಡಿಯೋ ಹುಡುಗ ಅಂತಾನ, ಚಿಂತೆ ಮಾಡಬೇಡ, ಮುಂದೆ ಬರೋ ವರ್ಷದೊಳಗೆ ಜಾತ್ರೆಗೆ ನಿನಗೆ ಗಂಡು ಮಗು ಆಕೈತಿ, ಒಳಗೆ ಏನು ಅಜ್ಜಾರ್ ಕುಂತಾರ ಮಡಿವಾಳೇಶ್ವರ, ಅವ್ರ ಹೆಸರಿಡು ಹೋಗಂದ ಇವ. ಯಾರು? ಕಸ ಹೊಡ್ಯವ. ಆ ಹೆಣ್ಮಗಳು ಅನ್ಕೊಂಡ್ಲು, ಮೂರು ತಾಸು ಮೂರು ಹೊತ್ತು ಸ್ನಾನ ಪೂಜೆ ಮಾಡು ಸ್ವಾಮಿಗಳ ಆಗಂಗಿಲ್ಲ ಅಂತ ಹೇಳ್ಯಾರ, ಕಸ ಹೊಡಿ ಹುಡುಗ ಹೇಳಿದ್ರೆ ಹೆಂಗ ಆಕೈತಿ, ಹುಚ್ಚದ ನಾ ಹುಡುಗ ಅನ್ಕೊಂಡು ಹೋದ್ಲು. ಆ ಹುಡುಗನ ಮಾತು ಕರೆ ಆಗಿತ್ತು. ಮುಂದಿನ ವರ್ಷ ಜಾತ್ರೆ ಬರೋಟ್ರೊಳಗೆ ಆಕೆ ಗರ್ಭಿಣಿ ಆಗಿ ಆಕೆಗೆ ಒಂದು ಗಂಡು ಮಗು ಆಗಿ ಅದಕ್ಕೆ ಮತ್ತೆ ಮಡಿವಾಳಪ್ಪ ಅಂತ ಹೆಸರಿಟ್ಟು ಜಾತ್ರೆಗೆ ಸೀದಾ ಮಠಕ್ಕೆ ಬಂದ್ಲು. ಮಗನ ಕರ್ಕೊಂಡು ಗಂಡನ ಕರ್ಕೊಂಡು ಸೀದಾ ಬಂದ್ಲು. ಬಂದು ಯಾರ ಹತ್ರ ಹೋಗಿರ್ಬೇಕಿ ಹೇಳ್ರಿ? ನಿಮ್ಮ ಹತ್ರ ಬಂದಿದ್ಲಾ? ಕಸ ಹೊಡಿ ಹುಡುಗನ ಹತ್ರ ಅಂತ ಹೇಳಾಕತ್ತೀರಿ ನೀವು. ಏನ್ ನೀವು ಅಲ್ಲಿದ್ರೆ? ಇದ್ದಿಲ್ಲ, ಆದ್ರೂ ಇದ್ರಿ ನೀವು. ಅಂದ್ರೆ ನೀವು ಅಲ್ಲಿಲ್ಲ, ಹೇಳೋದ್ರೊಳಗದೀರಿ ನೀವು, ಕೇಳೋದ್ರೊಳಗದೀರಿ. ಅದು ಖುಷಿ ಆಕೈತಿ ನಮಗೆ. ನಿನಗೂ ತಮ್ಮ ಹನ್ನೆರಡು ಮಕ್ಳು ಆಕಾವ ತಮ್ಮ.
ಇವ ಬಹಳ ಮಾತಾಡಕತ್ತಾನ ಆಗ್ಲಿಂದ ನೋಡಾಕತ್ತೀನಿ, ನಿನಗೂ ಹನ್ನೆರಡು ಮಕ್ಕಳಕ್ಕ. ಆ ಹುಡುಗನ ಹತ್ರ ಹೋದ್ರ ಇಬ್ರು ಗಂಡ ಹೆಂಡತಿ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ, ನೀ ಹೇಳಿದಂಗ ನಮಗ ಗಂಡು ಮಗು ಆಗೈತೆಪ್ಪ, ಮಡಿವಾಳಪ್ಪ ಅಂತ ಗುರುವಿನ ಹೆಸರನ್ನ ಇಟ್ಟೇವಿ, ನಮಗೊಂದು ಸ್ವಲ್ಪ ಖುಷಿ ಆತು ಅಂತಂದಾಗ, ನನಗೆ ನಮಸ್ಕಾರ ಮಾಡಬೇಡ್ರಿ, ನಾನು ಗುರು ಅದಾನ ಒಳಗ, ಆ ಗುರುವಿಗೆ ನಮಸ್ಕಾರ ಮಾಡ್ರಿ ಅಂದ ಅವ. ಇವ್ರು ಹೊರಗೆ ಒಳಗೆ ಹೋದ್ರು, ಗುರುವಿಗೆ ನಮಸ್ಕಾರ ಮಾಡಿದ್ರು. ಗುರು ಎಂಬತ್ತು ತೊಂಬತ್ತು ವಯಸ್ಸು ಆಗಿತ್ತು, ಎಲ್ಲ ಅರಿವು ಮರಿವು ಆಗಿತ್ತು. ಯಪ್ಪ ನಮಸ್ಕಾರ ಮಾಡಿ, ಯಪ್ಪ ನಮಗೆ ಗಂಡು ಮಗು ಆಗೈತ್ರಿ ಅಂದಾಗ, ಒಳ್ಳೇದಾತವ ತಾಯಿ ಅಂದ್ರು ಗುರುಗಳು. ಯಪ್ಪ ನನಗೆ ಒಂದು ಪ್ರಶ್ನೆ ಕಾಡಾಕತೈತ್ರಿ ಅಂದ್ಲು. ಏನು? ಹಿಂದಿನ ವರ್ಷ ನಾ ಬಂದಾಗ ಮಕ್ಳು ಅಕ್ಕವಣ ಅಂತ ಕೇಳಿದ್ರೆ ಆಗಲ್ಲ ಅಂದ್ರಿ, ಮತ್ತು ನಿಮ್ಮ ಮಠದಾಗ ಕಸ ಹೊಡಿಯುವ ಹುಡುಗ ಸಿದ್ಧ ಸೇವಾ ಮಾಡ್ತಾನಲ್ಲ, ಅವ ನಿಮಗ ಗಂಡು ಮಗು ಆಕೈತಿ, ಮಡಿವಾಳಪ್ಪ ಅಂತ ಹೆಸರಿಡು ಅಂತ ಹೇಳಿ ಕಳಿಸಿದ. ಅವ ಹೇಳಿದಂಗ ನಮಗೆ ಗಂಡು ಮಗು ಆತು, ಮಡಿವಾಳಪ್ಪ ಅಂತ ನಿಮ್ಮ ಹೆಸರನ್ನ ಇಟ್ಟಿನ್ರಿಪ್ಪ, ಮತ್ತು ಅವ ಹೇಳಿದ ಮಾತು ಕರೆ ಆತು. ಮೂರು ತಾಸು ಪೂಜೆ ಮಾಡ್ಕೊಂಡು ಸ್ವಾಮಿಗಳು ನೀವು ನಿಮ್ಮ ಮಾತು ಸುಳ್ಳಾತಲ್ಲ ಅಂದ್ಲು ತಾಯಿ. ಇವರು ಬೆರಿಕಿರ್ತಾರೆ ಹೆಣ್ಮಕ್ಳು ಅಂದ್ರೆ ಏನು ಸುಮ್ಮನೆ ಏನು ಕೇಳೇ ಬಿಟ್ಲು, ಸುಮ್ಮನೆ ಬಿಡ್ಲಿಲ್ಲ. ಆಗೇತ್ ಬಿಡು ಒಳ್ಳೇದಾಗೈತೆ ಅನ್ಲಿಲ್ಲ, ಗುರುವಿಗೆ ಪ್ರಶ್ನೆ ಹಾಕೇ ಬಿಟ್ಲು. ಗುರುಗಳು ವಯಸ್ಸಾಗಿತ್ತು, ಹಣ್ಣಾಗಿದ್ರು. ನಕ್ಕೋತ ಒಂದು ಮಾತು ಹೇಳಿದ್ರು, ತಾಯಿ ನೀ ಹೇಳಿದ್ದ ಕರೆ ಐತವ. ಏನು ಅಂತಂದ್ರ, ಮೂರು ಹೊತ್ತು ನಾನು ಸ್ನಾನ ಪೂಜೆ ಮಾಡ್ಕೋತೀನಲ್ಲ, ಏನು ಲಿಂಗ ಪೂಜೆ ಮಾಡ್ಕೊಂಡು ಒಂದು ತಪಸ್ಶಕ್ತಿಯನ್ನು ಗಳಿಸ್ತೀನಿ, ಮತ್ತು ನನ್ನ ಮಾತು ಸುಳ್ಳು ಆಗಾಕತೈತಿ, ಕಸ ಹೊಡಿ ಹುಡುಗನ ಮಾತು ಕರೆ ಆಗಾಕತೈತಿ ಅಂತ ಹೇಳಾಕತಿಯಲ್ಲ, ನೀ ಹೇಳಿದ ಮಾತು ಸತ್ಯದ. ಯಾಕೆ ಅವನ ಮಾತು ಕರೆ ಆಗಾಕತ್ತವು, ನನ್ನ ಮಾತು ಸುಳ್ಳು ಆಗಾಕತೈತಿ ಅಂದ್ರ, ಬೆಳಗ್ಗೆ ನಸಕಿನಾಗ ಎದ್ದು ನಾಲ್ಕು ಗಂಟೆಯಿಂದ ಎಂಟು ಗಂಟೆ ಮಟ್ಟ ನನ್ನ ಮಠದ ಕಸ ಹೊಡಿತಾನ, ಗದ್ಗಿ ಕಸ ಹೊಡಿತಾನ, ಹೂಪತ್ರಿ ತಂದಿಡ್ತಾನ, ಗದ್ಗಿಗೆ ಸೇವಾ ಮಾಡ್ತಾನ, ಬಂದ ಭಕ್ತರಿಗೆ ಪ್ರಸಾದ ಮಾಡಿಸ್ತಾನ. ಬಂದವ್ರು ಯಾರೇ ಪ್ರಸಾದ ಮಾಡಿ ಎಲಿ ಬಿಟ್ಟು ಹೋಗಿದ್ರ ಪತ್ರೋಳಿ ಎಲಿನೂ ತೆಗೆದು ಹಾಕ್ತಾನ. ನಾ ಏನು ಬೆಳಗ್ಗೆ ಸ್ನಾನ ಪೂಜೆ ಮಾಡಿ ಹಿಂಗೆ ಕುಂದಿರ್ತೀನಿ, ನನ್ನ ಸೇವಾನೂ ಮಾಡ್ತಾನ ಬಂದು ಒಮ್ಮೆ ಒಮ್ಮೆ ಪಾದ ಒತ್ತಿ. ಯಾಕ ಅವ ಹೇಳಿದ್ದು ಕರೆ ಆಗಾಕತೈತಿ, ನಾ ಹೇಳಿದ್ದು ಸುಳ್ಳಾಗತೈತಿ ಅಂದ್ರ, ಮೂರು ಹೊತ್ತು ನಾನು ಎದ್ದು ಸ್ನಾನ ಪೂಜೆ ಮಾಡ್ಕೊಂಡು ತಪಶಕ್ತಿ ಎಲ್ಲಿ ಹೊಂಟೈತಿ ಅಂದ್ರ ಸೇವಾ ಮಾಡಿದ ಹುಡುಗಗ ಹೊಂಟದ. ಗುರುವಿನ ತಪಶಕ್ತಿ ಎಲ್ಲಿ ಹೊಕ್ಕದ? ಗುರುಗಳು ಮಠದಾಗ ಕುಂತು ಪೂಜಾ ಮಾಡಿದ ಶಕ್ತಿ ಎಲ್ಲಿ ಹೊಕ್ಕೈತಿ ಅಂತ ಕೇಳಿದ್ರ, ಯಾರ ಸೇವಾ ಮಾಡ್ತಾರ ಅವ್ರಿಗೆ ಹೊಕ್ಕೈತಿ. ಅದಕ್ಕೆ ಸೇವಾ ಮಾಡಬೇಕು ಅನ್ನೋದು. ಮಠದಾಗ ಕಸ ಹೊಡಿಬೇಕು, ಸೇವಾ ಮಾಡ್ಬೇಕು. ಯಾರೇ ಪತ್ರೋಳಿ ಎಲ್ಲಿ ಬಿಟ್ಟು ಹೋಗಿದ್ರ ತೆಗೆದು ಹಾಕ್ಬೇಕು. ಯಾಕಂದ್ರ ಗದ್ದಿಗೆಗೆ ಪತ್ರಿ ಏರಿಸೋದು ಎಷ್ಟು ಮುಖ್ಯನೋ, ಗದ್ದಿಗೆಗೆ ಪತ್ರಿ ಏರಿಸೋದು ಎಷ್ಟು ಮುಖ್ಯನೋ, ಬಂದಿರುವಂತ ಭಕ್ತರು ಯಾರಾದ್ರೂ ಪತ್ರೋಳಿಯಲ್ಲಿ ಬಿಟ್ಟು ಹೋಗಿದ್ರ ಆ ಪತ್ರೋಳಿ ತೆಗೆದು ಹಾಕೋದು ಜೀವನದೊಳಗೆ ಅಷ್ಟೇ ಮುಖ್ಯ, ಅಷ್ಟೇ ದೊಡ್ಡ ಸೇವಾ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಏನು ತಪಶಕ್ತಿ ಗಳಿಸಿ ಮಠದಾಗ ಕುಂತಿರ್ತೀನವ, ನನ್ನ ಸೇವಾ ಮಾಡ್ತಾನ, ಮಠದ ಸೇವಾ ಮಾಡ್ತಾನ, ಬಂದ ಭಕ್ತರ ಸೇವಾ ಮಾಡ್ತಾನ, ನನ್ನ ತಪಶಕ್ತಿ ಎಲ್ಲ ಹರಿದು ಅವನಿಗೆ ಹೊಂಟದ, ನಾ ಖಾಲಿ ಆಗಾಕತ್ತೀನಿ, ಅವ ತುಂಬ್ಕೊಳಕತ್ತಾನ, ಅವ ಹೇಳಿದ್ದ ಕರೆ ಆಗತ್ತವ, ನಾ ಹೇಳಿದ್ದು ಸುಳ್ಳು ಆಗಾಕತ್ತೈತಿ ಅಂದಾಗ ಸಾಷ್ಟಾಂಗ ನಮಸ್ಕಾರ ಹಾಕಿದ್ಲು ಆ ಹುಡುಗನಿಗೆ, ಆ ಗುರುವಿಗೆ ಅನ್ನುವಂಥ ಮಾತು. ಗುರುವಿನ ಸೇವಾ ಮಾಡೋದ ಕಾರಣ ಏನು ಅಂದ್ರೆ ಅವರು ಮಾ ಗಳಿಸಿರೋ ತಪಸ್ಸಿನ ಶಕ್ತಿ ನಮಗೆ ಬರ್ತದ. ಮಠದಾಗ ಹುಡುಗ ನಿಂತ್ಕೊಂಡಿದ್ದ ಹಿಂಗ ಸೇವಾ ಮಾಡ್ಕೋತ, ಮಠದಾಗ ಹುಡುಗ ಸೇವಾ ಮಾಡ್ಕೋತ ನಿಂತಿದ್ದ. ಇಬ್ರು ಗಂಡ ಹೆಂಡತಿ ಬಂದ್ರು. ಆ ಹೆಂಡತಿನ ಬಾಳ ನೋಡಾಕತ್ತ ಹುಡುಗ, ಹೆಣ್ಮಗಳನ್ನ ಬಾಳ್ ನೋಡಾಕತ್ತ. ಆ ಹೆಣ್ಮಗಳು ಅನ್ಕೊಂಡ್ಲು, ಈ ಹುಡುಗ ನನ್ನ ಬಾಳ್ ನೋಡಾಕತ್ತೈತಿ, ಹೋಗಿ ಗುರುಗಳಿಗೆ ಕಂಪ್ಲೇಂಟ್ ಮಾಡಂತಡಿ ಅಂತ ತಿಳ್ಕೊಂಡು ಅನ್ಕೊಂಡ್ಲು. ಹೋಗಿ ಒಳಗ ಗುರುಗಳು ಕೂತಿದ್ರಲ್ಲ, ಹೋಗಿ ಹೇಳೇ ಬಿಟ್ಲು. ಏನಂತ, ನಿಮ್ಮ ಮಠದಾಗ ಒಂದು ಹುಡುಗ ಅದಾನ ಸಿದ್ಧಲಿಂಗ ಅಂತ, ಆ ಸಿದ್ಧಲಿಂಗ ಹುಡುಗ ನಿಮ್ಮನ್ನ ನನ್ನ ಬಾಳ್ ನೋಡ್ತಾನ್ರಿಪ್ಪ, ಅವನ ಹುಡುಗನ ದೃಷ್ಟಿ ಸರಿ ಇಲ್ಲ, ಅವನ ಮಠದಿಂದ ಹೊರಗೆ ಹಾಕ್ರಿ ಅಂತ ಹೆಣ್ಮಗಳು ಹೋಗಿ ಹೇಳಿದ್ಲು. ಅವಾಗ ಗುರುಗಳಂದ್ರು, ನಮ್ಮ ಮಠದಾಗಿದ್ದ ಸಿದ್ಧಲಿಂಗ ಹಂಗಿಲ್ಲ, ಭಾಳ ಒಳ್ಳೆಯ ಸಂಸ್ಕಾರದ ಹುಡುಗದಾನ, ನಿಮ್ಮನ್ನ ಹಂಗ ನೋಡಿರಾಕಿಲ್ಲ, ಕರಿತೀನಿ ತಡ್ರಿ ಅವನಂತೇಳಿ ಕರೆದ್ರು ಗುರುಗಳು. ಕರೆದು, ಏ ಸಿದ್ಧಲಿಂಗ, ಈ ಹೆಣ್ಮಗಳನ್ನ ಭಾಳ ನೋಡಿದೆ ಅಂತಲ್ಲಪ್ಪ, ಯಾಕ ಅಂತ ಕೇಳಿದ್ರು. ಯಪ್ಪ ಏನಿಲ್ರಿ, ಆ ಹೆಣ್ಮಗಳನ್ನ ಇನ್ನೊಂದು ಐದು ನಿಮಿಷ ನೋಡ್ತೀನ್ರಿ ಅಂದವ. ಯಾಕೋ ಸಿದ್ಧಲಿಂಗ, ಯಾಕೆ ಆಕೆ ನೋಡ್ತಿ ಅಂದಾಗ, ಆಕಿ ಸಾಕ್ಷಾತ್ ಚಾಮುಂಡಿ ತಾಯಿ ಕಂಡಂಗ್ ಕಾಣಕತ್ತಾಳ್ರಿ, ಆಕಿನ ಹಣಿ ಮೇಲೆ ಕುಂಕುಮ, ಬಳಿ, ಮಾಂಗಲ್ಯದ ಸರ, ಕಾಲಾಗ ಉಂಗುರ, ಕಾಲುಂಗುರ ಎಲ್ಲಾನು ಇನ್ನೊಂದು ಹತ್ತ ನಿಮಿಷ ನೋಡ್ಬೋದ್ರಿಪ್ಪ, ಇನ್ನು ಹತ್ತು ನಿಮಿಷ ಬಿಟ್ರೆ ನೋಡಕ್ ಆಗಂಗಿಲ್ಲ, ಅದಕ್ಕೆ ನೋಡಾಕತ್ತೀನಿ ಅಂದವ. ಇನ್ನು ಹತ್ತ ನಿಮಿಷ ನೋಡ್ಬೋದು ಆಕಿನ್ನ ಹಿಂಗ ಹೊಳ್ಳಿ ಇನ್ನೊಮ್ಮೆ ನೋಡಕ್ ಆಗಂಗಿಲ್ರಪ್ಪ ಅಂತಂದ. ಗುರುವಿಗೂ ತಿಳಿಲಿಲ್ಲ, ಹೆಂಡತಿಗೂ ತಿಳಿಲಿಲ್ಲ, ಗಂಡುಗೂ ತಿಳಿಲಿಲ್ಲ. ಏನೋ ಹುಡುಗ ಉತ್ತರ ಕೊಡ್ತಾನಂತೇಳಿ ತಿಳ್ಕೊಂಡು ಅಂದು ಸುಮ್ಮನೆ ನಿಂತರು. ಮಠದಾಗ ಗುರುವಿನ ದರ್ಶನ ಮಾಡಿದ್ರು. ದರ್ಶನ ಮಾಡಿ ಪ್ರಸಾದ ಸ್ವೀಕಾರ ಮಾಡಿದ್ರು. ಇಬ್ರು ಗಂಡ ಹೆಂಡತಿ ಮಠದ ಹೊರಗೆ ದಾಟಿದ ತಕ್ಷಣ ಗಂಡಗೆ ಹಾರ್ಟ್ ಅಟ್ಯಾಕ್ ಆಗಿ ಮಠದ ಮುಂದೆ ಸತ್ತ. ಆಕಿನ ಮಂಗಲ್ಯದ ಎಲ್ಲ ಏನು ಪಂಚ ಮುತ್ತೈದೆತನ ಅನ್ನೋದು ಕಳೆದು ಹೋಯ್ತು. ಅವಾಗ ಆ ಹುಡುಗನ ಮಾತು ಎಲ್ಲರಿಗೂ ಅರಿವಾಯ್ತು. ಎಂಥ ಗುರುವಪ್ಪ ಇವ, ಈ ಹುಡುಗ ಸಾಮಾನ್ಯ ಹುಡುಗಲ್ಲ, ಈತ ಜಗತ್ತನ್ನ ಬೆಳಗುವ ಹುಡುಗ ಆಗ್ತಾನ ಅಂತ ತಿಳ್ಕೊಂಡು ಗುರುಗಳು ಆಶೀರ್ವಾದ ಮಾಡಿದ್ರು. ಅಂತ ವಾಣಿಯನ್ನು ನುಡಿದಿರುವಂಥ ಗುರು ಬೇರೆ ಅಲ್ಲ, ಯಾರೂ ಅಲ್ಲ, ಉಜ್ಜಯಿನಿ ಮಹಾಪೀಠದ ಸಿದ್ಧಲಿಂಗ ಜಗದ್ಗುರುಗಳಾದರು ಅನ್ನುವಂಥದ್ದು ಈ ನಾಡಿನಲ್ಲಿ ಬಹಳಷ್ಟು ದೊಡ್ಡ ಇತಿಹಾಸ.
ಸಿದ್ಧಲಿಂಗ ಜಗದ್ಗುರುಗಳು ಸಣ್ಣವರಿದ್ದಾಗನೇ ಒಬ್ಬ ಗುರುವಿನನ್ನ ಮೀರಿಸುವಂತ ತಪಶಕ್ತಿಯನ್ನು ಹೊಂದಿದ್ರು. ಆ ಹೆಣ್ಮಗಳನ್ನು ನೋಡಿದ್ರೆ ಅದಕ್ಕೆ ಅಂದ್ರೆ ಆಕೆ ಮುತ್ತೈದೆತನ ಹತ್ತ ನಿಮಿಷ ಇರ್ತೈತಿನ್ನ ಮುಂದಾಗೋದು ಗೊತ್ತಾಗಿತ್ತು ಸಿದ್ಧಲಿಂಗ ಜಗದ್ಗುರುಗಳಿಗೆ. ಅಂಥ ಜಗದ್ಗುರುಗಳು ಶ್ರೀಶೈಲದ ಮಹಾಪೀಠ ಖಾಲಿ ಬಿದ್ದಂಥ ಸಂದರ್ಭದಲ್ಲಿ ಇದನ್ನು ಯಾರಾಗಾದ್ರೂ ಯೋಗ್ಯರನ್ನ ಈ ಪೀಠಕ್ಕೆ ಕುಂದರ್ಸ್ಬೇಕಂತ ತಿಳ್ಕೊಂಡು ಸಣ್ಣವರಿದ್ದಾಗ ಒಂದು ಊರಿಗೆ ಹೋಗಿ ಆ ಊರೊಳಗ ಭಕ್ತರ ಮನೆಗೆ ಪೂಜೆಗೆ ಹೋದಂಥ ಸಂದರ್ಭದೊಳಗೆ ಒಂದು ಹುಡುಗನ ಕರ್ಕೊಂಡು ಬರ್ತಾಳ ತಾಯಿ. ಸಿದ್ಧಲಿಂಗ ಜಗದ್ಗುರುಗಳು ಸ್ನಾನ ಪೂಜೆ ಮಾಡ್ಕೊಂಡು ಕುಂತಾರ. ತಾಯಿ ಕರ್ಕೊಂಡು ಬಂದ್ಲು, ಯಪ್ಪ ನನ್ನ ಮಗನಿಗೆ ಆರಾಮಿಲ್ಲ ನೋಡ್ರಿ ಅಂತ ಹೇಳಿದ್ಲು. ಹೌದನವ ಅಂತ ಕೇಳಿದ್ರು. ಪದೇ ಪದೇ ನನ್ನ ಮಗನಿಗೆ ಆರಾಮ್ ತಪ್ತದ, ಜ್ವರ ಬರ್ತಾವ, ಒಂದ್ ಸ್ವಲ್ಪ ನೋಡ್ರಪ್ಪ ಅಂತ ಹೇಳಿದ್ಲು. ಕರ್ಕೊಂಡು ಬಂದ ಹುಡುಗನ ಹಸ್ತ ನೋಡಿದ್ರು. ನಿನ್ನ ಮಗಗೆ ಏನೂ ಆಗಂಗಿಲ್ವಾ, ಇವತ್ತಿಂದ ಅವ ಭಾಳ ಚಲೋ ಆಕ್ಕನ, ಚಂದ ಇರ್ತಾನ, ಇವ ಬರೇ ಮನಿ ಮಗ ಹಂಗಿಲ್ಲ, ಜಗತ್ತಿಗೆ ಜಗದ್ಗುರು ಆಕ್ಕನವ ಅಂತ ಆಶೀರ್ವಾದ ಮಾಡ್ತಾರ. ಉಜ್ಜಯಿನಿಯ ಶ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳ ಕಡೆಯಿಂದ ಆಶೀರ್ವಾದ ಪಡ್ಕೊಂಡಿರುವಂಥ ಆ ಹುಡುಗ ಮುಂದೊಂದು ಪೀಠದ ಶ್ರೀಶೈಲ ಪೀಠದ ಜಗದ್ಗುರುಗಳಾಗ್ತಾರೆ. ಅವರೇ ಜಗದ್ಗುರು ವಾಗೀಶ್ ಪಂಡಿತಾರಾಧ್ಯ ಶಿವಾಚಾರ್ಯರಾದರು ಅನ್ನುವಂಥದ್ದು ಈ ನಾಡಿನಲ್ಲಿ ಬಹಳಷ್ಟು ದೊಡ್ಡ ಇತಿಹಾಸ ನೋಡಿ. ಒಬ್ಬ ಗುರು ಸಂಪೂರ್ಣವಾಗಿ ಕರುಣೆ ಇಟ್ಟು ಆಶೀರ್ವಾದ ಮಾಡಿದ ಅಂದ್ರ ಅವ್ರು ಏನೆಲ್ಲ ಆಗ್ತಾರ, ಒಂದೊಂದು ದೊಡ್ಡ ಪೀಠಕ್ಕೆ ಜಗದ್ಗುರುಗಳಾಗ್ತಾರ, ಅವ್ರ ಮನೆ ಉದ್ಧಾರ ಆಗ್ತದ ಅನ್ಲಿಕ್ಕೆ ಇಂಥ ಸಾಕಷ್ಟು ಉದಾಹರಣೆಗಳು, ಘಟನೆಗಳು ಇತಿಹಾಸದಲ್ಲಿ ನಾವೆಲ್ಲ ಕೇಳ್ತಾ ಬರ್ತೇವೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮನ ಕನಕನದಲ್ಲೂ ತಂಪು ತನಿವಿಗಳಿರಲಿ, ಒಲವಿನ ಹೊರತೆ ನಿಮ್ಮದೆಂದೂ ಬತ್ತದಿರಲಿ, ಕಸವು ರಸವಾಗಿ ಬಾಳುನಂದನವಾಗಿ ಮುಪ್ಪಿನಾರ್ಯ ಶಿವಾಚಾರ್ಯ ಮಹಾಶಿವಗಳು ಕೃಪಾ, ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳ ಕೃಪಾ, ಶ್ರೀಶೈಲ ಮಹಾಪೀಠದ ವಾಗೀಶ್ ಪಂಡಿತಾರಾಧ್ಯ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾ ನಿಮ್ಮ ಮನೆಗೆ, ನಿಮ್ಮ ಮನೆತನಕ್ಕ ಹೊಳೆಯಾಗಿ ಹರಿದು ಬರಲಿ ಅಂತ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಿದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.